Hi all, ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನನಗೆ ಗೊತ್ತಿರೋ ಅಂಥ ಕೆಲವೊಂದು ಟಿಪ್ಸ್ ಕಿಚನ್ ಬಗ್ಗೆ ನಿಮಗೆ ಹೇಳ್ಕೊಡೋಣ ಅಂತ ಅಂದ್ಕೊಂಡೆ. ಈ ಥರ ಮಾಡೋದ್ರಿಂದ ನಮ್ಮ ಮನೇಲಿ ಪ್ರತಿಯೊಂದು ವಿಷಯದಲ್ಲಿ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಅಥವಾ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಅಥವಾ ಮಕ್ಕಳಿಗೇನಾದ್ರು ವಿದ್ಯಾಭ್ಯಾಸದ ಸಮಸ್ಯೆ ಆಗಿರ್ಬೋದು, ಮೂರು ಕೂಡ ಕ್ಲಿಯರ್ ಆಗುತ್ತೆ. ಇದು ನನ್ನ ಸ್ವಂತ ಎಕ್ಸ್ಪೀರಿಯನ್ಸು, ಅದರಿಂದ ಹೇಳ್ತಾ ಇದ್ದೀನಿ ಅಷ್ಟೇ. ಕೆಲವೊಂದು ವಿಷಯನ ನೀವು ನಾನು ಹೇಳೋ ಥರ ಏನಾದ್ರು ಚೇಂಜ್ ಮಾಡಿಕೊಂಡ್ರೆ ಒಂದು ಸರ್ತಿ ಟ್ರೈ ಮಾಡಿ ನೋಡಿ, ಒಂದು ಸೆವೆನ್ ಡೇಸಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಹಾಗೆ ಮನಿ ಸೇವಿಂಗ್ಸ್ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ಐ ಬಟನಲ್ಲಿ ಕೂಡ ಹಾಕಿರ್ತೀನಿ, ಹಾಗೆ ಈ ವಿಡಿಯೋ ಎಂಡಲ್ಲಿ ಕೂಡ ಆ್ಯಡ್ ಮಾಡಿರ್ತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಒಂದು ಸರ್ತಿ ಚೆಕ್ ಮಾಡಿ ನೋಡಿ. ನಿಮಗೆ ಸರಿ ಅಂತ ಅನಿಸಿದ್ರೆ ನಿಮ್ಮ ಅಭಿಪ್ರಾಯ ಏನಿದೆ ಅಂತ ಹೇಳಿಬಿಟ್ಟು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆಯಿತಾ? ತುಂಬ ಟೈಮ್ ತೊಗೊಳ್ದೆ ಏನು ಅಂತ ಹೇಳ್ಬಿಡ್ತೀನಿ. ಮೊದಲಿಗೆ ನಾವು ಹೆಣ್ಮಕ್ಳು ಅಡುಗೆ ಮನೆಗೆ ಬರಬೇಕು ಅಂತ ಅಂದರೆ ಡೈಲಿ ನಾವು ಮಾಡೋ ತಪ್ಪೇನು ಅಂತ ಎದ್ದಿದ ತಕ್ಷಣ ಬಂದುಬಿಡ್ತೀವಿ ಅಡುಗೆ ಮನೆಗೆ. ಯಾಕೆಂದರೆ ಎದ್ದಿದ ತಕ್ಷಣ ನಮ್ಗೆ ಅಡುಗೆ ಮನೇಲೇ ಕೆಲಸ ಇರುತ್ತೆ. ಸೊ ಅದರಿಂದ ನಾವು ಅಡುಗೆ ಮನೆಗೆ ಬಂದುಬಿಡ್ತೀವಿ. ಅಡುಗೆ ಮನೆಗೆ ಬರೋಕ್ಕೆ ಮುಂಚೆ ಸ್ನಾನ ಮಾಡಿಬಿಟ್ಟೆ ಬಂದು ಒಲೆ ಹಚ್ಚಬೇಕು ಅಂತ ದೊಡ್ಡೋರು ಹೇಳ್ತಾರೆ. ಬಟ್ ಸ್ನಾನ ಮಾಡಿ ಬಂದು ಅಡುಗೆ ಮಾಡೋ ಅಷ್ಟು ಟೈಮ್ ಯಾರಿಗೂ ಇರಲ್ಲ ಅಂತ ನನಗೆ ಗೊತ್ತು. ಅದರಿಂದ ಆದಷ್ಟು ಮುಖ ತೊಳ್ಕೊಂಡು ಬಂದುಬಿಟ್ಟು ನೀವು ಅಡುಗೆನ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಾವು ಎದ್ದಿದ ತಕ್ಷಣ ನಮಗೆ ಕಣ್ಣತ್ರ ಇಲ್ಲೆಲ್ಲ ಪಿಸ್ರಿರುತ್ತೆ ಅಲ್ವಾ, ಅದನ್ನು ಕಣ್ಮಣಿ ಅಂತ ಕರೀತಾರೆ. ಅದನ್ನು ಇಟ್ಕೊಂಡು ಬಂದು ನಾವು ಒಲೆ ಹಚ್ಚಿದ್ರೆ ನಮಗೆ ಏಳ್ಗೆ ಆಗಲ್ಲ ಅಂತ ಅಂತಾರೆ. ಆ ಊಟನ ತಿನ್ನೋದ್ರಿಂದ ಮನೇಲಿ ದುಡಿಯೋ ಅಂಥವ್ರು ಇರ್ತಾರಲ್ವ, ಗಂಡಸರಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು, ಅವ್ರಿಗೆ ಆರ್ಥಿಕ ಸಮಸ್ಯೆ ತುಂಬಾ ಇರುತ್ತೆ. ಎಷ್ಟೇ ದುಡಿದ್ರೂ ಒಂದು ರೂಪಾಯಿ ದುಡ್ಡು ಕೈಯಲ್ಲಿ ನಿಲ್ತಾ ಇರಲ್ಲ. ಅವರು ಲಕ್ಷ ಲಕ್ಷ ದುಡೀಲಿ, ಒಂದು ರೂಪಾಯಿ ಕೂಡ ಕೈಯಲ್ಲಿ ನಿಲ್ಲಲ್ಲ ಅಂತಾರೆ. ಅದರಿಂದ ಮುಖ ತೊಳ್ಕೊಂಡು ಬಂದುಬಿಟ್ಟು ಸ್ನಾನ ಮಾಡೋಕ್ಕಾಗಲ್ಲ, ಅದು ನನಗೆ ಗೊತ್ತು. ಆದಷ್ಟು ಸ್ನಾನ ಮಾಡೋಕ್ಕಾದರೆ ಮಾಡ್ಕೊಳ್ಳಿ, ಮಾಡೋಕ್ಕಾಗಿಲ್ಲ ಅಂತ ಅಂದೋರು ಆದಷ್ಟು ಮುಖ ತೊಳ್ಕೊಂಡು ಬಂದುಬಿಟ್ಟು ಸ್ಟವ್ ಹಚ್ಕೊಳ್ಳಿ. ಇದು ಮೊದಲನೇ ಟಿಪ್ಸ್ ಆಗಿರುತ್ತೆ. ಎರಡನೇದಾಗಿ, ಆದಷ್ಟು ಸಿಂಕ್ ಏನಾದರೂ ಕಿಚನಲ್ಲೇ ಇದ್ದರೆ ಪಾತ್ರೆನ ನೈಟೇ ತೊಳೆದಿಟ್ಬಿಡಿ. ಯಾಕೆ ಅಂದರೆ ನೈಟ್ ಹೊತ್ತು ಪಾತ್ರೆ ಸಿಂಕಲ್ಲಿರಬಾರ್ದಂತೆ. ಹೊರಗಡೆ ತೊಳೆಯೋವಂಥ ಆಪ್ಷನ್ ಇದೆ ಅಂತ ಅಂದರೆ ನೀವು ಆರಾಮಾಗಿ ಹೊರಗಡೆ ತೊಳ್ಕೊಬಹುದು. ಮನೆ ಒಳಗಡೆನೇ ಸಿಂಕ್ ಇದ್ದರೆ ಮಾತ್ರ ಯಾವುದೇ ಕಾರಣಕ್ಕೂ ಎಂಜಲ್ ತಟ್ಟೆಗಳನ್ನ ಹಾಗೆ ಇಟ್ಬಿಟ್ಟು ಮಲ್ಕೋಬಾರ್ದು. ಆರ್ಥಿಕ ಸಮಸ್ಯೆ ಯಾಕೆ ಬರುತ್ತೆ ಅಂತ ಅಂದರೆ, ನಾವು ಪಾತ್ರೆ ಹಾಗೆ ಇಟ್ಬಿಟ್ಟು ಮಲ್ಕೊಂಡ್ರೆ ರಾತ್ರಿ ಹೊತ್ತು ಅಡುಗೆ ಮನೆ ಒಳಗಡೆ ದೇವ್ರು ಬರ್ತಾರಂತೆ. ಇದು ನಿಜಾನ ಸುಳ್ಳ ನನಗೆ ಗೊತ್ತಿಲ್ಲ. ನಮ್ಮ ಅಜ್ಜಿ ಯಾವಾಗಲೂ ಹೇಳೋರು, ಅಡುಗೆ ಮನೆ ಒಳಗಡೆ ಎಂಜಲ್ ತಟ್ಟೆ ಇರಬಾರ್ದು, ಅದನ್ನು ತೆಗೆದ್ಬಿಟ್ಟು ಹೊರಗಡೆ ಇಡು ಅಂತ. ಯಾಕೆಂದರೆ ಅವಾಗೆಲ್ಲ ಸಿಂಕ್ ಇರ್ತಾ ಇರಲಿಲ್ಲ, ಅದರಿಂದ ಹೊರಗಡೆ ಇಡು ಅಂತ ಹೇಳೋರು. ಎಂಜಲ್ ತಟ್ಟೆ ಅಡುಗೆ ಮನೇಲಿದ್ದರೆ ಮನೆಗೆ ಲಕ್ಷ್ಮಿ ಬರಲ್ವಂತೆ, ನಾವು ಅನ್ನಪೂರ್ಣೇಶ್ವರಿಗೆ ದ್ರೋಹ ಮಾಡ್ದಂಗೆ ಆಗುತ್ತಂತೆ. ಸೊ ಅನ್ನಪೂರ್ಣೇಶ್ವರಿ ಕೋಪ ಮಾಡ್ಕೊಳ್ತಾರೆ ಅಂತ ಹೇಳ್ತಾರೆ. ಅದರಿಂದ ಆದಷ್ಟು ಸಿಂಕ್ ಏನಾದರೂ ಇದ್ದರೆ ಸಿಂಕಲ್ಲಿ ಪಾತ್ರೆ ಯಾರೂ ಇಟ್ಕೋಬೇಡಿ, ತೊಳೆದಿಟ್ಬಿಡಿ.
ಇನ್ನು ಮೂರನೇದಾಗಿ, ಎಲ್ಲರ ಮನೇಲೂ ಸಿಂಕ್ ಮತ್ತು ಸ್ಟವ್ ಪಕ್ಕದಲ್ಲೇ ಇಟ್ಟಿರ್ತೀರ, ಅಂದರೆ ಎಲ್ಲರ ಮನೇಲೂ ಹಾಗೆ ಇರುತ್ತೆ, ನಮ್ಮ ಮನೇಲಿ ಕೂಡ ಹಾಗೆ ಇರೋದು. ಸಿಂಕ್ ಮತ್ತು ಸ್ಟವ್ ಏನಾದರೂ ಪಕ್ಕ ಪಕ್ಕದಲ್ಲೇ ಇರಬಾರ್ದು ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ನೀರು ಮತ್ತು ಬೆಂಕಿಗೆ ಎರಡಕ್ಕೂ ಜೀವ ಇರುತ್ತಂತೆ. ಅದರಿಂದ ದೊಡ್ಡೋರು ಏನು ಹೇಳ್ತಾರೆ ಅಂತ ಅಂದರೆ, ನೀರಿನ ಜೊತೆ ಚೆಲ್ಲಾಟ ಆಡಬಾರ್ದು, ಬೆಂಕಿ ಜೊತೆ ಸರಸ ಆಡಬಾರ್ದು ಅಂತ ಹೇಳ್ತಾರೆ. ಯಾಕೆ ಅಂದರೆ ಅದಕ್ಕೆ ಜೀವ ಇದೆ ಅದರಿಂದ. ಸೊ ನೀರಿಗೆ ಚಂದ್ರಂಗೆ ಹೋಲಿಸ್ತಾರೆ, ಹಾಗೆ ಬೆಂಕಿಗೆ ಸೂರ್ಯನಿಗೆ ಹೋಲಿಸ್ತಾರೆ. ಸೊ ಚಂದ್ರ ಮತ್ತು ಸೂರ್ಯ ಪಕ್ಕ ಪಕ್ಕದಲ್ಲಿ ಇರೋಕ್ಕೆ ಹೇಗೆ ಸಾಧ್ಯ ಇಲ್ವೋ ಹಾಗೆ ನೀರು ಮತ್ತು ಬೆಂಕಿ ಒಂದೇ ಕಡೆ ಉರಿಬಾರ್ದಂತೆ, ಅದು ಮನೆಗೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಆಲ್ಮೋಸ್ಟ್ ಎಲ್ಲರ ಮನೇಲೂ ಇರುತ್ತೆ, ಇರಲ್ಲ ಅಂತ ನಾನೇನು ಹೇಳಲ್ಲ. ಆ ಥರ ಇದ್ದಾಗ ಏನು ಮಾಡಬೇಕು ಅಂತ ಅಂದರೆ, ಒಂದು ಮನಿ ಪ್ಲ್ಯಾಂಟ್ ಆಗಿರ್ಬೋದು ಅಥವಾ ಲಕ್ಕಿ ಪ್ಲ್ಯಾಂಟ್ ಆಗಿರ್ಬೋದು ಅಥವಾ ನೆರಳಲ್ಲೇ ಬೆಳೆಯುವಂಥ ಗಿಡಗಳಿರುತ್ತಲ್ವ, ಆ ಗಿಡನ ತೊಗೊಂಡು ಬಂದುಬಿಟ್ಟು ನೀವು ಈ ಥರ ಮಧ್ಯದಲ್ಲಿ ಇಟ್ಕೋಬೇಕು. ನಾನಿಲ್ಲಿ ಮನಿ ಪ್ಲ್ಯಾಂಟ್ ಇಟ್ಟಿದ್ದೀನಿ ನೋಡಿ, ಗಾಜಿನ ಬಾಟ್ಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ನೀವು ಗಾಜಿನ ಬಾಟ್ಲಲ್ಲಾದರೂ ಹಾಕಿಟ್ಕೋಬೋದು ಅಥವಾ ಮಣ್ಣಿನ ಪಾಟ್ ಬರುತ್ತೆ ಅಲ್ವಾ, ಸೆರಮಿಕ್ ಪಾಟ್ ಬರುತ್ತೆ, ಅವೆರಡರಲ್ಲಿ ಇಟ್ಕೊಳ್ಳಿ. ಪ್ಲಾಸ್ಟಿಕ್ ಡಬ್ಬದಲ್ಲಿ ಅಥವಾ ಸ್ಟೀಲ್ ಬಟ್ಲುಗಳಲ್ಲೆಲ್ಲ ನೀರು ಹಾಕಿಬಿಟ್ಟು ಇಡಬಾರ್ದು. ಪ್ಲಾ ಗಾಜಿನರಲ್ಲಿ ಇಡಬೇಕು ಅಥವಾ ಮಣ್ಣಿಂದ್ರಲ್ಲಿ, ಸೆರಮಿಕ್ಕಲ್ಲಿ, ಈ ಮೂರಲ್ಲಿ ಯಾವುದಾದ್ರೂ ಒಂದರಲ್ಲಿ ನೀವು ಮನಿ ಪ್ಲ್ಯಾಂಟ್ ಆಗಿರ್ಬೋದು, ಲಕ್ಕಿ ಪ್ಲ್ಯಾಂಟ್ ಆಗಿರ್ಬೋದು, ಮನೆ ಒಳಗಡೆ ಬೆಳೆಯುವಂಥ ನೆರಳಲ್ಲಿ ಬೆಳೆಯುವಂಥ ಗಿಡ ಇರುತ್ತಲ್ವ, ಅದನ್ನು ಒಂದು ಮಧ್ಯದಲ್ಲಿ ಇಟ್ಬಿಡಿ. ಆ ಥರ ಇಟ್ಟರೆ ನೀರು ಮತ್ತು ಬೆಂಕಿಗೆ ಏನು ಒಂದು ಕಲೆಕ್ಷನ್ ಇರುತ್ತೆ ಪಕ್ಕ ಪಕ್ಕದಲ್ಲಿ ಇದ್ದಾಗ ಅದು ಆದಷ್ಟು ಕಡಿಮೆ ಆಗಿಬಿಡುತ್ತಂತೆ. ಸೊ ಮನೇಲಿ ತುಂಬ ಒಳ್ಳೆಯ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತ ಹೇಳ್ತಾರೆ. ಹಾಗೆ ಏನೂ ಕೂಡ ತೊಂದರೆ ಆಗಲ್ಲ ಅಂತ ಕೂಡ ಹೇಳ್ತಾರೆ. ಅದರಿಂದ ಆದಷ್ಟು ಒಂದು ಮನಿ ಪ್ಲ್ಯಾಂಟ್ನ ಅಥವಾ ಯಾವ್ದಾದ್ರು ಒಂದು ಹಸಿರು ಪ್ಲ್ಯಾಂಟ್ನ ಆ ಥರ ಮಧ್ಯದಲ್ಲಿ ಇಟ್ಕೊಬಿಡಿ, ಆಯಿತಾ. ಇನ್ನು ಮುಖ್ಯವಾಗಿರೋ ಟಿಪ್ಸ್ ಏನಪ್ಪ ಅಂತಂದರೆ, ಸ್ಟವ್ ಇರುತ್ತಲ್ವ, ಸ್ಟವ್ ಪಕ್ಕದಲ್ಲಿ ಎಲ್ಲರೂ ಎಣ್ಣೆ ಡಬ್ಬ ತುಪ್ಪದ ಡಬ್ಬ ಇಟ್ಟಿರ್ತೀರ ಅಲ್ವಾ. ನಾನು ನೋಡಿದ್ದೀನಿ, ಎಣ್ಣೆ ಡಬ್ಬ ತುಪ್ಪದ ಡಬ್ಬ ಈಸಿಯಾಗಿ ಸಿಗುತ್ತೆ ಅಡುಗೆ ಮಾಡೋಕ್ಕೆ ಅಂತ ಅಂದ್ಬಿಟ್ಟು, ಅಂದರೆ ಕಷ್ಟ ಆಗಬಾರ್ದು ಅಂತ ಇಟ್ಕೊಂಡಿರ್ತೀರ, ಓಕೆ ಆಗಲಿ. ಬಟ್ ಎಣ್ಣೆ ಡಬ್ಬ ಮತ್ತು ತುಪ್ಪದ ಡಬ್ಬ ಪಕ್ಕದಲ್ಲಿ ಇರಬಾರ್ದು ಅಂತ ಹೇಳ್ತಾರೆ. ಯಾಕೆ ಅಂತಂದರೆ, ಉರಿಯೋ ಬೆಂಕಿಗೆ ತುಪ್ಪ ಸುರಿತಾ ಇದೆಯಾ, ಉರಿಯೋ ಬೆಂಕಿಗೆ ಎಣ್ಣೆ ಸುರಿತಾ ಇದೆಯಾ ಅಂತ ಅಂತಾರಲ್ಲ, ಅದು ಗಾದೆ ಮಾತು ಸುಮ್ಮನೆ ಅಲ್ಲ. ನಾನು ಯಾಕೆ ಈ ಗಾದೆಗಳನ್ನೆಲ್ಲ ಹೇಳ್ತಿದ್ದೀನಿ ಅಂತ ಅಂದರೆ, ಗಾದೆ ಮಾತು ಯಾವತ್ತೂ ಸುಳ್ಳಾಗಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ನಿಜ. ಅದನ್ನು ಪರಿಶೀಲನೆ ಮಾಡೇ ಬರೆದಿದ್ದಾರೋ ಅಥವಾ ಬರೆದ ಮೇಲೆ ಈ ಥರ ಆಗ್ತಿದೆಯೋ ಅಂತ ನನಗೆ ಗೊತ್ತಿಲ್ಲ, ಬಟ್ ಪ್ರತಿಯೊಂದು ಗಾದೆ ಮಾತು ಕೂಡ ಹಂಡ್ರೆಡ್ ಪರ್ಸೆಂಟ್ ನಿಜ. ನನಗೆ ಸುಭಾಷಿತ ಹಾಗೆ ಗಾದೆಗಳ ಮೇಲೆ ಇಂಟ್ರೆಸ್ಟ್ ಜಾಸ್ತಿ, ಜಾಸ್ತಿ ಓದ್ತಾ ಇರ್ತೀನಿ. ಅದನ್ನ ನೋಡಿದಾಗೆಲ್ಲ ಓದಿದಾಗ ನಾನು ಯೋಚನೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ವಾ, ನಿಜ ಅಲ್ವಾ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಅದರಿಂದ ನಾನು ಹೇಳ್ತಾ ಇರೋದು, ಸ್ಟವ್ ಪಕ್ಕದಲ್ಲಿ ಯಾವುದೇ ಕಾರಣಕ್ಕೂ ಎಣ್ಣೆ ತುಪ್ಪ ಮಾತ್ರ ಇಡಬಾರ್ದು, ಎಣ್ಣೆ ತುಪ್ಪ ಇಟ್ಟರೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಸೊ ಅದರಿಂದ ಹೇಳ್ತಾ ಇದ್ದೀನಿ. ಇನ್ನೊಂದೇನಪ್ಪ ಅಂತಂದರೆ, ನಾವು ಅಡುಗೆ ಮಾಡ್ತಾ ಇರ್ತೀವಲ್ವ, ಅಡುಗೆ ಮಾಡಿ ಅಡುಗೆ ಮಾಡುವಂಥ ಬಲಗಡೆ ಸೈಡು, ಅಂದರೆ ನಾವು ನಿಂತ್ಕೊಂಡಿರ್ತೀವಲ್ವ ಈ ಥರ, ಈ ಬಲಗಡೆ ಸೈಡು ನಮ್ಮ ಬಲಗೈ ಯಾವ ಕಡೆ ಇರುತ್ತೆ ಆ ಕಡೆ ಸೈಡಲ್ಲಿ ಉಪ್ಪನ್ನು ಇಡಬೇಕು. ಉಪ್ಪು ನಾವು ಒಂಥರ ಈ ಥರ ಹಿಂಗೆ ಎತ್ಬಿಟ್ಟು ತಗೊಳ್ಳೋ ಥರ ಹಾಗೆಲ್ಲ ಇಡಬಾರ್ದು. ಆದಷ್ಟು ಬಲಗಡೆ ಸ್ಟವ್ ಇರುತ್ತಲ್ವ, ಸ್ಟವ್ ಬಲಗಡೆನೇ ನಮಗೆ ಈಸಿಯಾಗಿ ಸಿಗೋ ಥರ ಉಪ್ಪಿಟ್ಕೋಬೇಕಂತೆ. ಅದು ಕಲ್ಲುಪ್ಪಾಗಿರಲಿ, ಪುಡಿ ಉಪ್ಪಾಗಿರಲಿ, ಆದಷ್ಟು ಪಿಂಗಾಣಿ ಪಾತ್ರೆಯಲ್ಲೇ ಇಡಬೇಕು ಅಂತ ಹೇಳ್ತಾರೆ. ಉಪ್ಪು ಮತ್ತು ಹುಣಸೆಹಣ್ಣು ಪಿಂಗಾಣಿ ಜಾರಲ್ಲಿ ಇದ್ರೇ ಮನೆಗೆ ಒಳ್ಳೇದಂತೆ. ನಾವೆಲ್ಲ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿಟ್ಕೊಬಿಟ್ಟಿರ್ತೀವಿ, ಬಟ್ ಇವಾಗೆಲ್ಲ ಪಿಂಗಾಣಿದು ಸಿಗುತ್ತೆ ಅಲ್ವಾ, ಸೊ ಅದರಿಂದ ಚಿಕ್ಕ ಚಿಕ್ಕದೇ ಆಗಲಿ ತಂದಿಟ್ಕೊಳ್ಳಿ. ನಾನು ಚಿಕ್ಕದೇ ಇಟ್ಕೊಂಡಿರೋದು ನೋಡಿ. ಇದರಲ್ಲಿ ಪುಡಿ ಉಪ್ಪಿದೆ, ಇದು ಪಿಂಗಾಣಿದು, ಹಾಗೆ ಇದು ಕಲ್ಲುಪ್ಪು, ಇದು ಕೂಡ ಚಿಕ್ಕದೇ. ಇನ್ನೊಂದು ಏನಪ್ಪ ಅಂತಂದರೆ, ನಾವು ಮನೇಲಿ ಉಪ್ಪಿಟ್ಟಿರ್ತೀವಿ, ಪೂರ್ತಿ ಖಾಲಿ ಆಗೋವರೆಗೂ ಮತ್ತೆ ಉಪ್ಪು ಹಾಕಲ್ಲ ನಾವು, ಆ ಥರ ಹಾಕ್ಬಾರ್ದಂತೆ. ಉಪ್ಪನ್ನು ರಾಹುಗೆ ಹೋಲಿಸ್ತಾರೆ. ಯಾಕೆ ಅಂತಂದರೆ ರಾಹುಗೆ ತುಂಬ ಕೋಪ ಬರುತ್ತಂತೆ ಉಪ್ಪೇನಾದರೂ ಕಡಿಮೆ ಇದ್ದರೆ. ಸೊ ಅದರಿಂದ ಆದಷ್ಟು ತುಂಬಾ ಇಟ್ಟಿರಬೇಕು. ಅಂದರೆ ಒಂದು ಅರ್ಧ ಖಾಲಿ ಆದಮೇಲೆ ಮತ್ತೆ ತುಂಬಿಸ್ಬಿಡಿ, ಪೂರ್ತಿ ಖಾಲಿ ಆಗಲಿ ಆಮೇಲೆ ಹಾಕೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಇರೋಕ್ಕೆ ಹೋಗ್ಬೇಡಿ. ಉಪ್ಪು ಯಾವಾಗಲೂ ಮನೇಲಿ ತುಂಬ ಇರಬೇಕಂತೆ. ಅದರಿಂದ ಇನ್ನೊಂದೇನಪ್ಪ ಅಂತಂದರೆ, ಮನೇಲಿ ಯಾವುದೇ ಕಾರಣಕ್ಕೂ ಉಪ್ಪು, ಸಕ್ಕರೆ, ಅರಿಶಿಣ, ಹಾಲು, ಅಕ್ಕಿ ಇದು ಖಾಲಿ ಆಗಬಾರ್ದಂತೆ. ಖಾಲಿ ಆಗಿದ್ದರೂ ಕೂಡ ಖಾಲಿ ಆಯಿತು ತೊಗೊಬರ್ರಿ ಅಂತ ಹೇಳಬಾರ್ದಂತೆ. ನಾಳೆಗೆ ಉಪ್ಪು ಬೇಕು ತೊಗೊಂಡು ಬನ್ನಿ, ನಾಳೆಗೆ ಸಕ್ಕರೆ ಬೇಕು ತೊಗೊಂಡು ಬನ್ನಿ, ನಾಳೆಗೆ ಹಾಲು ಬೇಕು ತೊಗೊಂಡು ಬನ್ನಿ, ಈ ಥರ ಹೇಳಬೇಕಂತೆ. ಖಾಲಿ ಆಯಿತು ತೊಗೊಬಾ, ಅದು ಅಂದರೆ ನಾವು ಅದು ನಾರ್ಮಲಾಗಿ ಯೂಸ್ ಮಾಡಿಬಿಡ್ತೀವಿ, ಅದರಿಂದ ಹೇಳ್ತಿದ್ದೀನಿ. ಖಾಲಿ ಆಯಿತು ತಗೋಬಾ ಅನ್ನೋದಕ್ಕಿಂತ ನಾಳೆಗೆ ಬೇಕು ಅಥವಾ ಆಮೇಲೆ ಟೀ ಮಾಡೋದಕ್ಕೆ ಸಕ್ಕರೆ ಬೇಕು, ಈ ಥರ ಹೇಳಿಬಿಟ್ಟು ಬೇಕು ಅಂತ ಹೇಳ್ಬೇಕಂತೆ. ಖಾಲಿ ಆಯಿತು ಇಲ್ಲ, ಯಾವಾಗಲೂ ನಾವು ಖಾಲಿ ಆಯಿತು ಇಲ್ಲ ಅನ್ನೋ ಪದನ ಜಾಸ್ತಿ ಹೆಣ್ಮಕ್ಳು ಬಳಸಬಾರ್ದಂತೆ. ಅದರಿಂದ ಆದಷ್ಟು ಬೇಕು ಅಂತ ಹೇಳಿ, ಬೇಕು ಅಂತ ಹೇಳಿ ತರಿಸ್ಕೊಳ್ಳಿ, ಆಯಿತಾ. ಇನ್ನೊಂದು ಮುಖ್ಯವಾಗಿರೋ ಅಂಥ ವಿಷಯ ಏನಪ್ಪ ಅಂತಂದರೆ, ನಾವೆಲ್ಲ ನಮ್ಮ ಮನೆಗೆ ಒಳ್ಳೇದಾಗೋದು, ದುಡ್ಡು ಬರೋದು ಕುಬೇರ ಮೂಲೆಯಿಂದ ಅಂತ ಅಂದ್ಕೊಳ್ತಾ ಇರ್ತೀವಿ ಅಲ್ವಾ. ಕುಬೇರ ಮೂಲೆಯಲ್ಲಿ ಕುಬೇರ ಇದ್ದಾನೆ, ನಾವು ದುಡ್ಡು ತೊಗೊಂಡೋಗಿಟ್ರೇ ಕುಬೇರ ಅಲ್ಲಿ ಇರ್ತಾನೆ ಅನ್ನೋದು ಒಂದು ಲೆಕ್ಕಾಚಾರ. ಕುಬೇರ ಮೂಲೆಯಲ್ಲಿ ದುಡ್ಡಿಡಬೇಕು ಅನ್ನೋದು. ಬಟ್ ಕುಬೇರ ಮೂಲೆಯಿಂದ ನಮಗೆ ದುಡ್ಡು ಬರಲ್ಲ, ನಮಗೆ ಅಡುಗೆ ಮನೆಯಿಂದನೇ ಅಂತ ದುಡ್ಡು ಬರೋದು. ಹೇಗೆ ಅಂತ ಅಂದರೆ, ನಾವು ಹೆಣ್ಮಕ್ಳು ಅಡುಗೆ ಮಾಡೋವಾಗ ಯಾವುದೇ ಕಾರಣಕ್ಕೂ ಬಳೆ ಇಲ್ದಂಗೆ ಅಡುಗೆ ಮಾಡಬಾರ್ದು. ಇವಾಗೆಲ್ಲ ಒಂದು ಬೆಳ್ಳಿ ಕಡ್ಗ ಹಾಕ್ಕೊಂಡ್ಬಿಡ್ತಾರೆ ಅಥವಾ ಏನಾದ್ರು ಬ್ರೇಸ್ಲೆಟ್ ಥರ ಹಾಕ್ಕೊಂಡ್ಬಿಟ್ಟಿರ್ತಾರೆ ಅಲ್ವಾ. ಸೊ ಅವರೆಲ್ಲ ಬಳೆಗಳು ಯೂಸ್ ಮಾಡಲ್ಲ, ಬಳೆ ಯೂಸ್ ಮಾಡಿದ್ರು ಒಂದು ಹಾಕ್ಕೊಂಡಿರ್ತಾರೆ, ಆ ಥರ ಹಾಕ್ಕೋಬಾರ್ದಂತೆ. ಶಬ್ದ ಬರಬೇಕಂತೆ. ಇವಾಗ ನೋಡಿ, ನಾನು ಮೂರು ಹಾಕ್ಕೊಂಡಿದ್ದೀನಿ. ಯಾವ ಬಳೆ ಆಗಿರಲಿ, ಗಾಜಿನ ಬಳೆನೇ ಹಾಕ್ಕೋಬೇಕು. ಹಂಗಂತ ಪ್ಲಾಸ್ಟಿಕ್ ಬಳೆ ಅಥವಾ ಬೇರೆ ಡಿಸೈನ್ ಬಳೆ ಎಲ್ಲ ಬರುತ್ತೆ ಅಲ್ವಾ, ಆ ಥರ ಹಾಕ್ಕೋಬಾರ್ದು. ಗಾಜಿನ ಬಳೆ ಈ ಥರ ಶಬ್ದ ಬರ್ತಿರಬೇಕು. ಶಬ್ದ ಬಂದರೆ ಆ ಶಬ್ದ ಬರೋವಂಥ ಕೈಯಲ್ಲಿ ನಾವು ಅಡುಗೆ ಮಾಡಿದ್ರೆ ಆ ಊಟನ ತಿನ್ನೋದ್ರಿಂದ ನಮಗೆ ಆಗಿರಲಿ, ಮಕ್ಕಳಿಗೆ ಆಗಿರಲಿ, ಮನೆ ಗಂಡಸರಿಗೆ ಆಗಿರಲಿ ಏಳಿಗೆ ಚೆನ್ನಾಗಿ ಆಗುತ್ತಂತೆ. ಇನ್ನೊಂದು, ಬಳೆ ಇಲ್ಲದೆ ಅಡುಗೆ ಮಾಡಿಬಿಟ್ಟು ಗಂಡಸರಿಗೆ ಊಟ ಇಡೋದ್ರಿಂದ ಆರೋಗ್ಯ ಸಮಸ್ಯೆ ಕೂಡ ಆಗುತ್ತೆ, ಹಾಗೆ ಆರ್ಥಿಕ ಸಮಸ್ಯೆ ಕೂಡ ತುಂಬಾ ಬರುತ್ತೆ ಅಂತ ಹೇಳ್ತಾರೆ. ಮಹಾಲಕ್ಷ್ಮಿ ತುಂಬಾ ಇಷ್ಟಪಡ್ತಾಳಂತೆ ಬಳೆ ಹಾಕ್ಕೊಂಡು ನಾವು ಅಡುಗೆ ಮಾಡಿದ್ರೆ. ಅದರಿಂದ ಆದಷ್ಟು ಬಳೆ ಹಾಕ್ಕೊಂಡು ಅಡುಗೆ ಮಾಡಿ, ಹಾಗೆ ಮಾಡೋಕ್ಕೆ ಹೋಗಬೇಡಿ. ಇನ್ನೊಂದೇನಪ್ಪ ಅಂತ ಅಂದರೆ, ಬಳೆ ಇಲ್ಲದೆ ಕೈಯಲ್ಲಿ ಗಂಡಂಗೆ ಅಡುಗೆ ಇಡ್ ಊಟ ಇಡಬಾರ್ದಂತೆ. ಇದು ನಮ್ಮ ಅಜ್ಜಿ ಹೇಳಿದ್ದಿದ್ದು ನನಗೆ, ಅದರಿಂದ ಹೇಳ್ತಿದ್ದೀನಿ. ಬಳೆ ಇದ್ದು ನಾವು ಗಂಡು ಮಕ್ಕಳಿಗೆ ಊಟ ಇಟ್ಟರೆ ಅವ್ರು ಏನೇ ಕೆಲಸ ಮಾಡಿದ್ರು ಅದರಲ್ಲಿ ಯಶಸ್ಸು ಚೆನ್ನಾಗಾಗುತ್ತಂತೆ. ಒಂದು ವೇಳೆ ಬಳೆ ಇಲ್ದಂಗೆ ನಾವೇನಾದ್ರು ಬೋರ್ಡ್ ಕೈಯಲ್ಲಿ ಅವ್ರಿಗೆ ಊಟ ಇಟ್ಟರೆ ಅವ್ರು ಏನು ಮಾಡೋಕ್ಕೋದ್ರು ಎಲ್ಲ ವಿಷಯದಲ್ಲೂ ತಡೆ ಆಗುತ್ತೆ ಅಂತಲೇ ಹೇಳ್ತಿರ್ತಾರೆ. ಆದಷ್ಟು ಸ್ವಲ್ಪ ಬಳೆ ಹಾಕ್ಕೊಳ್ಳಿ, ಅಟ್ಲೀಸ್ಟ್ ಮೂರು ಮೂರು ನಾಲ್ಕು ನಾಲ್ಕು ಹಾಕ್ಕೊಳ್ಳೋಕ್ಕಾಗಲಿ, ಎರಡು ಹಾಕ್ಕೊಳ್ಳಿ, ಒಂದು ಮಾತ್ರ ಹಾಕ್ಕೋಬೇಡಿ. ಒಂದರಲ್ಲಿ ಶಬ್ದ ಬರಲ್ಲ, ಎರಡು ಹಾಕ್ಕೊಂಡ್ರೆ ಆದರೂ ಶಬ್ದ ಬರುತ್ತೆ ಅಲ್ವಾ. ಆದ್ದರಿಂದ ಇನ್ನೊಂದೇನಪ್ಪ ಅಂತಂದರೆ, ಅಡುಗೆ ಮನೇಲಿ ರಾತ್ರಿ ಹೊತ್ತು ಏನಾದ್ರು ಅಡುಗೆ ಮಾಡಿದಾಗ ನೀವು ಕಸನ ಆರು ಗಂಟೆ ಮೇಲೆ ಗುಡಿಸ್ಬಾರ್ದು ಅಂತ ಹೇಳ್ತಾರೆ ಅಲ್ವಾ. ಗುಡಿಸಿ ಹೊರಗಡೆ ಹಾಕ್ಬಾರ್ದು. ಮನೆ ಬಾಗಿಲು ಏನಿರುತ್ತೆ ಬಾಗಿಲಿಂದ ಆಚೆ ಹಾಕ್ಬಾರ್ದು. ಮನೇನ ಮಾತ್ರ ಒಳಗಡೆ, ಅಡುಗೆ ಮನೆ ಮನೆ ಫುಲ್ಲು ಗುಡ್ಸೋಕೆ ಹೋಗಬೇಡಿ. ಅಡುಗೆ ಮನೆ ಮಾತ್ರ ಏನು ನೀವು ಒಂದು ಗಲೀಜು ಮಾಡ್ಕೊಂಡಿರ್ತೀರ ಕೆಳಗಡೆ ಕುತ್ಕೊಂಡೇನಾದ್ರು ಕಟ್ ಮಾಡೋವಾಗ ಅಂಥ ಟೈಮಲ್ಲೆಲ್ಲ ಆ ಕಸನ ಎತ್ಬಿಟ್ಟು ಡಸ್ಟ್ಬಿನಲ್ಲಿ ಹಾಕಿ ಅಥವಾ ಒಂದು ಕವರಲ್ಲಿ ತುಂಬಿ ಇಟ್ಬಿಡಿ. ಅಡುಗೆ ಮನೆ ಎಷ್ಟು ನೀಟಾಗಿರುತ್ತೋ ಅಷ್ಟು ಒಳ್ಳೆಯದು ಅಂತ ಹೇಳಿ ಅದರಿಂದ ಹೇಳ್ತಾ ಇದ್ದೀನಿ. ಇನ್ನೊಂದೇನಪ್ಪ ಅಂತಂದರೆ, ಅಡುಗೆ ಮಾಡಿರ್ತೀರಲ್ವ, ಊಟ ಮಾಡೋವಾಗ ಒಂದು ಸ್ಪೂನಷ್ಟು ಅಥವಾ ಒಂದು ಎರಡು ಸ್ಪೂನಷ್ಟು ಉಳಿದ್ಬಿಟ್ಟಿರುತ್ತೆ ಊಟ ನೀವು ಊಟ ಮಾಡೋವಾಗ. ಅಂಥ ಟೈಮಲ್ಲಿ ಇಷ್ಟೇ ಇರೋದು ಖಾಲಿ ಮಾಡಿಬಿಡು, ಪಾತ್ರೆ ತೊಳೆದು ಬಿಡ್ತೀನಿ ಅಂತ ಹೇಳ್ತೀರ ಅಲ್ವಾ, ಆ ಥರ ಎಲ್ಲ ಮಾಡಬಾರ್ದು. ಯಾವುದೇ ಕಾರಣಕ್ಕೂ ಮನೇಲಿ ಒಂದು ಸ್ಪೂನಷ್ಟು ಅಂದರೆ ಒಂದು ತುತ್ತಾಗುವಷ್ಟು ಅನ್ನ ಆದ್ರೂ ಇರಬೇಕಂತೆ. ಅಟ್ಲೀಸ್ಟು ಮಾಡಿರೋ ಊಟ ಎಲ್ಲ ಖಾಲಿ ಆಯಿತು ಇನ್ನೇನು ಮಾಡೋದು ಅನ್ನೋ ಥರ ಏನಾದರೂ ಇದ್ದರೆ ಒಂದು ಬಟ್ಲಲ್ಲಿ ಹಾಲಾದರೂ ಇರಬೇಕಂತೆ. ಹಾಲು ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ. ಸೊ ಮನೇಲಿ ಹಾಲಾದರೂ ಇರಬೇಕು. ಏನು ಇಲ್ದಂಗೆ ನಾವು ಬೋರ್ಡ್ ಬೋರ್ಡಾಗಿ ಅಡುಗೆ ಮನೆ ಏನಾದರೂ ಇಟ್ಟರೆ ಹಾಲು ಇಲ್ದಂಗೆ ಅಡುಗೆನೂ ಇಲ್ದಂಗೆ ಅನ್ನಪೂರ್ಣೇಶ್ವರಿಗೆ ತುಂಬ ಕೋಪ ಬರುತ್ತಂತೆ. ಎಷ್ಟು ಕೊಟ್ರು ನಾನು ಒಂದು ವೇಳೆ ಬಂದು ನೋಡಿದಾಗ ಆ ಮನೇಲಿ ಒಂದು ಸ್ವಲ್ಪ ಹಾಲು ಕೂಡ ಇರಲ್ಲ, ಒಂದು ಸ್ವಲ್ಪ ಊಟ ಕೂಡ ಇರಲ್ಲ ಅಂತ ನಮಗೆ ಇರೋ ಕಷ್ಟದಲ್ಲಿ ಇನ್ನೂ ಆ ಕಷ್ಟನ ಕೊಡ್ತಾಳೆ ಅಂತ ಹೇಳ್ತಾರೆ. ಅದರಿಂದ ಆದಷ್ಟು ಅಡುಗೆ ಮಾಡಿದ ತಕ್ಷಣ ಒಂದು ಪುಟ್ಟ ಬಟ್ಲಿಗೆ ಒಂದು ಸ್ಪೂನಷ್ಟು ಅಂದರೆ ಒಂದು ತುತ್ತು ಆಗೋಷ್ಟು ಅನ್ನ, ಒಂದು ತುತ್ತು ಆಗುವಷ್ಟು ಸಾಂಬಾರು ಏನಾದರೂ ಇದ್ದರೆ ಹಾಕಿ ಸೈಡ್ಗೆ ಇಟ್ಬಿಡಿ. ಅದನ್ನು ಬೆಳಿಗ್ಗೆ ಎದ್ದು ಬಿಸಾಕಬೇಡಿ. ನಮ್ಮ ತಾತ ಏನು ಮಾಡೋರು ಅಂದರೆ ನೈಟ್ ಹೊತ್ತು ಒಂದು ಬಟ್ಲಿಗೆ ಒಂದು ತುತ್ತು ಅನ್ನನ ಹಾಕ್ಬಿಟ್ಟು ನೀರು ಹಾಕಿ ಮುಚ್ಚಿ ಅಡುಗೆ ಮನೆಯಲ್ಲಿ ನಾವು ಸ್ಟವ್ ಏನು ಇಟ್ಕೊಂಡಿರ್ತಿದ್ವಲ್ವ ಅದ್ರ ಪಕ್ಕದಲ್ಲಿ ಇಟ್ಬಿಡೋರು. ಬೆಳಿಗ್ಗೆ ಎದ್ದು ಮುಖ ತೊಳ್ಕೊಂಡು ಬಂದು ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಗಂಜಿ ಥರ ಕುಲ್ಸ್ ಕಲಸ್ಬಿಟ್ಟು ಕುಡಿತಾಯಿದ್ರು. ಯಾಕೆ ತಾತ ಹಂಗೆ ಮಾಡ್ತಾಯಿದ್ದೀರಾ ಅಂತ ಕೇಳ್ದಂಗೆ ನಮ್ಮ ತಾತ ಹೇಳೋರು, ತುಂಬ ಒಳ್ಳೇದಮ್ಮ, ರಾತ್ರಿ ಹೊತ್ತು ಮನೆ ಅಡುಗೆ ಮನೆ ಒಳಗಡೆ ದೇವ್ರು ಬಂದು ಹೋಗಿರ್ತಾರೆ, ಅವರು ಬಂದು ನೋಡಿ ಹೋಗಿದ್ದಂಥ ಊಟನ ನಾವು ತಿಂದರೆ ನಮಗೆ ತುಂಬಾ ಒಳ್ಳೆಯದು, ಎಲ್ಲ ವಿಷಯದಲ್ಲೂ ನಾವು ಚೆನ್ನಾಗಿರ್ತೀವಿ ಅಂತ ಹೇಳಿ. ಹಾಗೆ ನಮ್ಮ ತಾತ ತುಂಬ ಚೆನ್ನಾಗೂ ಇದ್ದರೂ ಕೂಡ ಅದೇನು ಅದರಿಂದನೋ ಇನ್ನೊಂದರಿಂದನೋ ನನಗೆ ಗೊತ್ತಿಲ್ಲ, ಅದರಿಂದ ಹೇಳ್ತಿದ್ದೀನಿ. ಆದಷ್ಟು ಒಂದು ಸ್ವಲ್ಪ ಊಟನ ಎತ್ತಿಡಿ. ಊಟ ಇಲ್ಲ ಇಲ್ಲ ಪೂರ್ತಿ ಖಾಲಿ ಆಗೋಯ್ತು ಏನು ಮಾಡೋಕ್ಕಾಗತ್ತೆ ಅಂದರೆ ಹಾಲಾದರೂ ತೊಗೊಂಬಂದು ಬಿಸಿ ಮಾಡಿಡಿ, ಅಥವಾ ಹಾಲು ಒಂದು ಗ್ಲಾಸ್ ಅಷ್ಟಾದ್ರೂ ಸ್ಟವ್ ಮೇಲೆ ಇಟ್ಟಿರಬೇಕು. ನಾವು ಸ್ಟವ್ ಮೇಲೆ ಊಟ ಇಟ್ಟರೆ ತುಂಬಾ ಒಳ್ಳೆಯದು. ಅಂದರೆ ಮನೆಗೆ ಬಂದವರು ಹಸಿವ್ಕೊಂಡು ಯಾವುದೇ ಕಾರಣಕ್ಕೂ ಹೊರ್ಗಡೆಗೆ ಹೋಗಬಾರ್ದಂತೆ, ಆಯಿತಾ. ಮತ್ತು ಮನೆ ಹೆಣ್ಮಕ್ಳು ಅಡುಗೆ ಮಾಡಿದಾಗ ಅಡುಗೆ ಮನೆಯಲ್ಲೇ ಕೂತ್ಕೊಂಡು ಊಟ ಮಾಡಬೇಕಂತೆ. ನಾವು ಅಡುಗೆ ಮನೇಲಿ ಕೂತ್ಕೊಂಡು ಸೂರ್ಯ ಹುಟ್ಟೋ ಕಡೆಗೆ ಮುಖ ಮಾಡಿಬಿಟ್ಟು ಊಟ ಮಾಡಿದ್ರೆ ಮನೇಲಿರುವಂಥ ಎಲ್ರಿಗೂ ಏಳಿಗೆ ಚೆನ್ನಾಗಾಗತ್ತಂತೆ, ಆರೋಗ್ಯ ಸಮಸ್ಯೆ ಚೆನ್ನಾಗಿರತ್ತಂತೆ, ಹಾಗೆ ಆರ್ಥಿಕ ಸಮಸ್ಯೆ ಕೂಡ ತುಂಬ ಚೆನ್ನಾಗಿರುತ್ತಂತೆ. ಅದರಿಂದ ಹೆಣ್ಮಕ್ಳು, ಮನೆ ಹೆಣ್ಮಕ್ಳು ಏನಿರ್ತೀರ ಅವರು ಅಡುಗೆ ಮನೆಯಲ್ಲೇ ಕೂತ್ಕೊಂಡು ಊಟ ಮಾಡಿ. ಡೈನಿಂಗ್ ಟೇಬಲ್ ಎಲ್ಲ ಇರುತ್ತೆ, ಡೈನಿಂಗ್ ಟೇಬಲ್ ಇದ್ದರೂ ಕೂಡ ಆದಷ್ಟು ಹೆಣ್ಮಕ್ಳು ಅಡುಗೆ ಮನೆಯಲ್ಲೇ ಕೂತ್ಕೊಂಡು ಊಟ ಮಾಡೋದ್ರಿಂದ ವಾರಕ್ಕೆ ಒಂದು ಸರ್ತಿ ಆದರೂ ಗಂಡ ಹೆಂಡತಿ ಆದರೂ ಕೂತ್ಕೊಂಡು ಅಡುಗೆ ಮನೇಲಿ ಊಟ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತಂತೆ. ದಿನ ತಿನ್ನೋಕ್ಕಾಗಲಿಲ್ಲ ಅಂತ ಅಂದರೂ ವಾರಕ್ಕೆ ಒಂದಿನ ಆದರೂ ಊಟ ಮಾಡಿ ಅಡುಗೆ ಮನೇಲಿ ಕೂತ್ಕೊಂಡು ಸೂರ್ಯ ಹುಟ್ಟೋ ಕಡೆ ನಾವು ಮುಖ ಮಾಡಿಕೊಂಡು ಊಟ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ನಾನಂತೂ ಇವಾಗೆಲ್ಲ ಅದನ್ನೇ ಫಾಲೋ ಮಾಡ್ತಾಯಿದ್ದೀನಿ. ಮೊದಲಿಂದ ಏನೂ ಫಾಲೋ ಮಾಡ್ತಿರ್ಲಿಲ್ಲ, ನನಗೂ ಗೊತ್ತಿರಲಿಲ್ಲ. ನನಗೆ ಯಾರೋ ಹೇಳಿದ್ಮೇಲೆ ನಾನು ಆ ಥರ ಮಾಡ್ತಾಯಿದ್ದೀನಿ. ನನಗೆ ಗೊತ್ತಿರೋದನ್ನು ನಾನು ನಿಮಗೆ ಹೇಳಿದ್ರೆ ನೀವು ಅರ್ಥ ಮಾಡ್ಕೊಳ್ತೀರಾ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ಕೊನೆಯದಾಗಿ ಎಲ್ಲ ವಿಷಯ ಆಯಿತು, ಇಷ್ಟನ್ನು ನೀವು ಫಾಲೋ ಮಾಡಿ. ಇಷ್ಟು ಫಾಲೋ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಕೊನೆಯದಾಗಿ ಏನಪ್ಪ ಅಂತಂದರೆ, ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೆ ಕಾರಣನೇ ಇದು. ಉಪ್ಪು ಮತ್ತು ಅರಿಶಿಣ ಯಾವುದೇ ಕಾರಣಕ್ಕೂ ಪಕ್ಕ ಪಕ್ಕದಲ್ಲಿ ಇಡಬಾರ್ದಂತೆ, ಆಯಿತಾ? ಉಪ್ಪು ಮತ್ತು ಅರಿಶಿಣನ ಪಕ್ಕದಲ್ಲಿಟ್ಟರೆ ಉಪ್ಪು ರಾಹುಗೆ ಸಂಬಂಧಪಟ್ಟಿರೋವಂಥದ್ದಂತೆ, ಹಾಗೆ ಅರಿಶಿಣ ಗುರುಗೆ ಸಂಬಂಧಪಟ್ಟಿರೋವಂಥದ್ದಂತೆ. ಎಲ್ಲರೂ ಹೇಳ್ತಾರೆ ನಿನಗೆ ಗುರುಬಲ ಇಲ್ಲ, ಗುರುಬಲ ಇಲ್ಲ ಅಂತ ಹೇಳಿ. ಗುರುಬಲ ಯಾಕೆ ಬರಲ್ಲ ಅಂತ ಅಂದರೆ, ನಾವು ಉಪ್ಪಿನ ಪಕ್ಕದಲ್ಲಿ ಅರಿಶಿಣ ಡಬ್ಬ ಇಟ್ಟಿದ್ರೆ ರಾಹುನೇ ನಮಗೆ ಎಲ್ಲ ಕೆಲಸ ಕಾರ್ಯಗಳನ್ನೂ ಕೂಡ ಕೆಡಿಸೋದು, ಆಯಿತಾ? ಅವ್ರ ಪಕ್ಕದಲ್ಲಿ ಗುರುನ ತೊಗೊಂಬಂದಿಟ್ರೆ ಗುರುಗೆ ಕೋಪ ಬರುತ್ತಂತೆ, ಅದರಿಂದ ನಮಗೆ ಗುರುಬಲ ಸಿಗಲ್ಲ ಅಂತ ಹೇಳ್ತಾರೆ. ಆದಷ್ಟು ಉಪ್ಪು ಮತ್ತು ಅರಿಶಿನ ಯಾವುದೇ ಕಾರಣಕ್ಕೂ ಪಕ್ಕ ಪಕ್ಕದಲ್ಲಿ ಇಲ್ಲದೆ ಇರೋ ಥರ ನೋಡ್ಕೊಳ್ಳಿ. ಇದು ತುಂಬ ಇಂಪಾರ್ಟೆಂಟು. ನೀವು ಯಾವುದನ್ನು ಹೆಂಗೆ ಇಟ್ಕೊಳ್ತೀರೋ ನನಗೆ ಗೊತ್ತಿಲ್ಲ. ಸ್ಟವ್ ಪಕ್ಕದಲ್ಲಿ ಎಣ್ಣೆ ಮತ್ತು ತುಪ್ಪನ ಇಟ್ಕೋಬೇಡಿ. ಗಂಡ ಹೆಂಡ್ತಿಗೆ ಆಗಿ ಬರಲ್ಲ, ತುಂಬಾ ಜಗಳ ಮಾಡ್ಕೊಳ್ತಾ ಇರ್ತೀರ, ಯಾವಾಗಲೂ ಅವ್ರಿಗೆ ಹೊಂದಾಣಿಕೆನೇ ಇರಲ್ಲ, ಅವರೊಂದಂದರೆ ಇವರೊಂದಂದರೆ ಸಣ್ಣ ಪುಟ್ಟ ವಿಷಯಕ್ಕೂ ನಿಮಗೆ ಮನಸ್ತಾಪಗಳನ್ನೋದು ಬರ್ತಾನೆ ಇರುತ್ತೆ. ಅದರಿಂದ ಆದಷ್ಟು ಸ್ಟವ್ ಪಕ್ಕದಲ್ಲಿ ಎಣ್ಣೆ ಮತ್ತು ತುಪ್ಪ ಇಟ್ಕೋಬೇಡಿ. ಹಾಗೆ ಉಪ್ಪು ಮತ್ತು ಅರಿಶಿಣನ ಪಕ್ಕ ಪಕ್ಕದಲ್ಲಿ ಯಾವುದೇ ಕಾರಣಕ್ಕೂ ಇಡಬೇಡಿ. ಅದನ್ನು ಮಾತ್ರ ಸ್ವಲ್ಪ ಸ್ಕಿಪ್ ಮಾಡ್ಕೊಳ್ಳಿ, ಆದಷ್ಟು ಸ್ವಲ್ಪ ದೂರ ದೂರ ಇಟ್ಬಿಡಿ. ಮತ್ತು ಸ್ಟವ್ ಸಿಂಕ್ ಎರಡು ಪಕ್ಕ ಪಕ್ಕದಲ್ಲಿದ್ದರೆ ಒಂದು ಗ್ರೀನ್ ಗಿಡ ಯಾವುದಾದ್ರೂ, ಒಂದು ಮನಿ ಪ್ಲ್ಯಾಂಟ್ ಆಗಿರ್ಬೋದು ಅಥವಾ ಬ್ಯಾಂಬೋ ಟ್ರೀ ಆಗಿರ್ಬೋದು, ಲಕ್ಕಿ ಪ್ಲ್ಯಾಂಟ್ ಆಗಿರ್ಬೋದು, ಯಾವುದೋ ಒಂದು ನೆರಳಲ್ಲಿ ಚೆನ್ನಾಗಿ ಬೆಳೆಯುವಂಥ ಗಿಡನ ತೊಗೊಂಡು ಬಂದುಬಿಟ್ಟು ಮಧ್ಯದಲ್ಲಿ ಇಟ್ಬಿಡಿ. ದಿನ ಬೆಳಿಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡೋಕ್ಕಾಗಿಲ್ಲ ಅಂತ ಅಂದರೂ ಮುಖ ತೊಳ್ಕೊಂಡು ಬಂದುಬಿಟ್ಟು ನೀವು ಅಡುಗೆ ಮಾಡಿ. ಆ ಥರ ಮಾಡೋದ್ರಿಂದ ಕೂಡ ತುಂಬ ಒಳ್ಳೆಯದು ಅಂತಾರೆ. ರಾತ್ರಿ ಹೊತ್ತು ಅಡುಗೆ ಎಲ್ಲ ಆದಮೇಲೆ, ಊಟ ಆದಮೇಲೆ ಸ್ವಲ್ಪ ಆದರೂ ಊಟ ಎತ್ತಿಡಬೇಕು ಅಂತ ಹೇಳ್ತಾರೆ. ಸ್ವಲ್ಪ ಆಗಿಲ್ಲ ಅಂದರೂ ಅಟ್ಲೀಸ್ಟ್ ಎಲ್ಲ ಖಾಲಿ ಆಗೋಯ್ತು ಅಂದರೂ ಹಾಲಾದರೂ ಇಡಿ. ಇನ್ನು ನೈಟ್ ಹೊತ್ತು ಸಿಂಕಲ್ಲಿ ಪಾತ್ರೆ ಯಾವುದೇ ಕಾರಣಕ್ಕೂ ಇಟ್ಕೊಳ್ಳೋಕೆ ಹೋಗಬೇಡಿ. ಪಾತ್ರೆ ಎಲ್ಲ ನೀಟಾಗಿ ಖಾಲಿ ಆಗಿಬಿಡಬೇಕು. ಎಲ್ಲ ತೊಳೆದಿಟ್ಟರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ಅಡುಗೆ ಮನೇಲಿ ಆದಷ್ಟು ಹೆಣ್ಮಕ್ಳು ಕೂತ್ಕೊಂಡು ಊಟ ಮಾಡೋಕ್ಕೆ ಟ್ರೈ ಮಾಡಿ ನೋಡಿ. ಇಷ್ಟೆಲ್ಲನೂ ನನಗೆ ಗೊತ್ತಿರೋ ಅಂಥ ಒಂದು ಅಡುಗೆ ಕಿಚನ್ ಟಿಪ್ಸ್ ಅಂತಲೇ ಹೇಳ್ತೀನಿ ನಾನು ಇದನ್ನು.
ನಾನು ಹೇಳಿರೋದ್ರಲ್ಲಿ ಏನಾದ್ರು ತಪ್ಪಾಗಿದ್ದರೆ ಅಥವಾ ತಪ್ಪಾಗಿ ಏನಾದರೂ ಹೇಳಿದ್ದೀನಿ ಅಂತ ಅಂದರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ನನಗೂ ಗೊತ್ತಿಲ್ಲದೆ ಇರೋದನ್ನು ನಾನು ತಿದ್ಕೊಂಡು ಮುಂದೆ ಹೊರಿತೀನಿ. ಅಥವಾ ನಾನು ಹೇಳಿರೋದೇನಾದ್ರು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದರೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯನ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆಯಿತಾ? ಮತ್ತೆ ಸಿಗ್ತೀನಿ ಒಂದು ಒಳ್ಳೆ ಕಂಟೆಂಟ್ ಹಾಗೆ ಒಂದು ಒಳ್ಳೆ ವಿಡಿಯೋ ಜೊತೆ. ಅಲ್ಲಿವರೆಗೂ thanks for watching, bye bye.